ನಮಸ್ಕಾರ. ಎಂ ಮರಿಯಪ್ಪ ಭಟ್ಟರು ನವೋದಯದ ನಂತರದ ಎಪ್ಪತ್ತರ ದಶಕದಲ್ಲಿ ಬಹಳ ದೊಡ್ಡ ವಿದ್ವಾಂಸರು, ಸಂಶೋಧಕರು ಅಂತ ಕೂಡ ಕರಿಬೋದು ಅವರನ್ನು. ಅವರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಇಲ್ಲಿ ಓದ್ತೀನಿ. ಇದು ಗೂಗಲಲ್ಲಿ ರಿಪೀಟ್ ಆಗಿದೆ, ಅದರಿಂದ ನಾನು ಗೂಗಲನ್ನು ಬಿಟ್ಟು ಓದ್ತಾ ಇದ್ದೀನಿ. ಪ್ರೊಫೆಸರ್ ಎಂ ಮರಿಯಪ್ಪ ಭಟ್ಟರು ಕನ್ನಡದ ಉತ್ತಮ ಪಂಡಿತರಲ್ಲಿ ಒಬ್ಬರು. ಅವರು ಮೂರು ದಶಕಗಳ ಕಾಲ ಮದರಾಸು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಪಂಡಿತರಾಗಿ, ನಿಘಂಟು ತಜ್ಞರಾಗಿ, ಸಂಶೋಧಕರಾಗಿ ಕೀರ್ತಿವಂತರಾಗಿದ್ದವರು. ದ್ರಾವಿಡ ಭಾಷೆಗಳ ದೊಡ್ಡ ವಿದ್ವಾಂಸರು ಮತ್ತು ಭಾರತದಲ್ಲಿ ಭಾಷಾಶಾಸ್ತ್ರದ ಮುಖ್ಯ ಪರಿಣತರಲ್ಲಿ ಒಬ್ಬರಾಗಿದ್ದರು. ಮರಿಯಪ್ಪ ಭಟ್ಟರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಸಮೀಪದ ಮುಂಗ್ಲಿ ಮನೆ ಅಂತ ಊರ ಹೆಸರು ಮುಂಗ್ಲಿ ಮನೆ. ಮುಂಗ್ಲಿ ಮನೆಯಲ್ಲಿ ಸಾವಿರದ ಒಂಬೈನೂರ ಆರರ ಜುಲೈ ಇಪ್ಪತ್ತೇಳರಂದು ಜನಿಸಿದರು. ತಂದೆ ಗೋವಿಂದ ಭಟ್ಟರು, ತಾಯಿ ಕಾವೇರಿ ಅಮ್ಮನವರು. ಮರಿಯಪ್ಪ ಭಟ್ಟರ ಪ್ರಾರಂಭಿಕ ವಿದ್ಯಾಭ್ಯಾಸ ಪುತ್ತೂರು ಸಮೀಪದ ಪೊಳ್ಯದಲ್ಲಿ ನೆರವೇರಿತು. ಅವರು ಹೈಸ್ಕೂಲಿಗೆ ಸೇರಿದ್ದು ಪುತ್ತೂರಿನಲ್ಲಿ. ಮಂಗಳೂರಿನ ಸೆಂಟ್ ಅಲೋಷಿಯಸ್ ಕಾಲೇಜಿನಿಂದ ಬಿ ಎ ಪದವಿ ಪಡೆದರು. ಮುಂದೆ ಮರಿಯಪ್ಪ ಭಟ್ಟರು ಮದರಾಸಿನ ಪ್ರಾಚ್ಯ ಹಸ್ತಪ್ರತಿ ಸಂಶೋಧನಾ ಗ್ರಂಥ ಭಂಡಾರದಲ್ಲಿ ಜೂನಿಯರ್ ಅಸಿಸ್ಟೆಂಟಾಗಿ ಕೆಲಸಕ್ಕೆ ಸೇರಿದರು. ನಂತರ ಗಣಿತಶಾಸ್ತ್ರದ ಉಪಾಧ್ಯಾಯರಾಗಿ ಮದರಾಸಿನ ಕ್ರಿಶ್ಚಿಯನ್ ಹೈಸ್ಕೂಲಿನಲ್ಲಿ ವೃತ್ತಿ ನಡೆಸಿದರು. ಸ್ವಂತ ಪರಿಶ್ರಮದಿಂದ ಕನ್ನಡ ಎಂ ಎ ಪದವಿ, ಎಲ್ ಟಿ ಪದವಿ, ಆಗ ಬಹುಶಃ ಡಿ ಲಿಟ್ ಅಂತಿರಲಿಲ್ಲ ಅಂತ ಕಾಣುತ್ತೆ, ಸಂಪಾದಿಸಿದಲ್ಲದೆ ಕನ್ನಡ ವಿದ್ವಾನ್ ಪದವಿಯನ್ನು ಗಳಿಸಿದರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮದರಾಸು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಉಪನ್ಯಾಸಕರಾಗಿ ನೇಮಕಗೊಂಡು ರೀಡರ್, ಪ್ರೊಫೆಸರ್ ಸ್ಥಾನಗಳಿಗೆ ಏರಿ ಅದೇ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಿವೃತ್ತಿ ಹೊಂದಿದರು. ಮೂರು ದಶಕಗಳಿಗೂ ಹೆಚ್ಚು ಕಾಲ ಅವರು ಕನ್ನಡ ವಿಭಾಗದ ಏಳಿಗೆಗಾಗಿ ಪರಿಶ್ರಮಪಟ್ಟು ಕಾರ್ಯನಿರ್ವಹಿಸಿದರು. ನಿಘಂಟು ರಚನಾ ಕ್ಷೇತ್ರ ಮರಿಯಪ್ಪ ಭಟ್ಟರು ಬಹುತಜ್ಞರೆಂದು ಪರಿಗಣಿಸಲ್ಪಟ್ಟ ಮುಖ್ಯವಾದ ಒಂದು ಕ್ಷೇತ್ರ. ಅವರು ಪರಿಷ್ಕರಿಸಿದ ಕನ್ನಡ ಕಿಟೆಲ್ ನಿಘಂಟನ್ನು ನಾಲ್ಕು ಸಂಪುಟಗಳಲ್ಲಿ ಪರಿಸ್ ಪ್ರಕಟಿಸಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರು ಕಿಟೆಲ್ ಕೋಶದ ಸಂಪುಟಗಳನ್ನು ಪ್ರಕಟಿಸತೊಡಗಿದಾಗ ಕನ್ನಡ ಜನ ಪ್ರೀತಿಯಿಂದ ಅವರನ್ನು ಅಭಿನವ ಕಿಟೆಲ್ ಎಂದು ಗೌರವಿಸಿದರು. ನೋಡಿ, ಪ್ರಶ್ನೆ ಬರ್ಬೋದಾದ ಇಲ್ಲೇನೆ, ಅಭಿನವ ಕಿಟೆಲ್ ಎಂದು ಯಾರನ್ನು ಕರೆಯುತ್ತಾರೆ? ಎಂ ಮರಿಯಪ್ಪ ಭಟ್ಟ ಅಂತ ಗೊತ್ತಿರಲಿ. ಪರಿಷ್ಕರಿಸಿದ ಕಿಟೆಲ್ ಆಮೇಲೆ ಕನ್ನಡದ ಬ್ರೈಸ್ ಎಂದು ಯಾರನ್ನು ಕರೆಯುತ್ತಾರೆ? ಅವತ್ತು ಪಾಠ ಮಾಡಿದ್ನಲ್ಲ, ಯಾರ ಬಗ್ಗೆ ಮಾಡಿದೆ?
ಬಿ ಎಲ್ ರೈಸ್ ಬಗ್ಗೆ ಮಾಡಿದೆ, ಕ ಮತ್ತು ಇನ್ನು ನಮ್ಮ ಕನ್ನಡದ ಒಬ್ಬ ಸಂಶೋಧಕರನ್ನು ಕನ್ನಡದ ರೈಸ್ ಅಂತ ಕರೀತಾರೆ ಅಂತ. ಪರಿಷ್ಕರಿಸಿದ ಕಿಟೆಲ್ ಅವರ ಕನ್ನಡ ಇಂಗ್ಲೀಷ್ ನಿಘಂಟುವಿನ ನಾಲ್ಕು ಸಂಪುಟಗಳು ಮಾತ್ರವಲ್ಲದೆ ಅವರು ದ್ರವಿಡಿಯನ್ ಕಂಪೇರಿಟಿವ್ ವೆಕ್ಯಾಬ್ಯುಲರಿ ಅಂದರೆ ದ್ರಾವಿಡ ಭಾಷೆಗಳ ಹೋಲಿಕೆಯ ಶಬ್ದಕೋಶ, ತುಳು ಇಂಗ್ಲೀಷ್ ನಿಘಂಟು ಹಾಗೂ ಹವ್ಯಕ ಭಾಷೆಯ ನಿಘಂಟುಗಳನ್ನು ಪ್ರಕಟಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತನೇ ಇಸವಿಯ ಆದಿಯಲ್ಲಿ ಕನ್ನಡದ ಮುಖ್ಯ ಕೃತಿಗಳ ಸಂಪಾದನೆ ಇನ್ನೂ ನಡೆಯುತ್ತಿದ್ದ ಕಾಲದಲ್ಲಿ ಅವರು ಕನ್ನಡದ ಮುಖ್ಯವಾದ ಹದಿನಾಲ್ಕು ಕೃತಿಗಳನ್ನು ಸಂಪಾದಿಸಿದರು. ಅವುಗಳಲ್ಲಿ ಮುಖ್ಯವಾದ ಕೆಲವು ಕೃತಿಗಳೆಂದರೆ ಮಂಗರಾಜನ ಅಭಿನವ ಅಭಿಧಾನಂ. ಮಂಗರಾಜ ಅಂತಿದ್ದಾಗೆ ಖಗೇಂದ್ರ ಮಣಿದರ್ಪಣ ನಾವು ಸಾಮಾನ್ಯವಾಗಿ ಹೇಳ್ಬಿಡ್ತೀವಿ. ಇನ್ನೊಂದು ಪುಸ್ತಕ ಒಂದು ಅಭಿನವ ಅಭಿಧಾನಂ ಅಂತ. ಸೆಲೆಕ್ಟೆಡ್ ಕನ್ನಡ ಇನ್ಸ್ಕ್ರಿಪ್ಷನ್ಸ್, ಇನ್ಸ್ಕ್ರಿಪ್ಷನ್ ಅಂದರೆ ಶಾಸನ, ಕೆಲವು ಶಾಸನಗಳು. ಆಚಣ್ಣನ ವರ್ಧಮಾನ ಪುರಾಣಂ, ಪಾರ್ಶ್ವನಾಥ ಪುರಾಣಂ, ಶ್ರೀಧರಾಚಾರ್ಯರ ಜಾತಕ ತಿಲಕಂ, ಚಿಕ್ಕುಪಾಧ್ಯಾಯನ ವಿಷ್ಣು ಪುರಾಣಂ, ಹಳಗನ್ನಡ ನಡುಗನ್ನಡ ಕಾವ್ಯ ಸಂಗ್ರಹ, ಹೊಸಗನ್ನಡ ಕಾವ್ಯಶ್ರೀ, ನಾಲ್ನುಡಿ ನಾಣ್ಣುಡಿ, ಎರಡು ವ್ಯತ್ಯಾಸ, ನಾಲ್ನುಡಿ ನಾಣ್ಣುಡಿ ಎರಡೂ ಒಂದೇ ಅರ್ಥ, ಬಳಸ್ತಾರೆ ಎಲ್ಲನೂ ಅಂತ. ಸರ್ವಜ್ಞನ ವಚನ ಸಂಗ್ರಹ ಮೊದಲಾದವು ಸಂತರ ಚರಿತ್ರೆ ಎಂಬುದು ಅನುವಾದ. ಭಟ್ಟರು ಕೆಲವೊಂದು ಸ್ವತಂತ್ರ ಕೃತಿಗಳನ್ನು ರಚಿಸಿದರು. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಕನ್ನಡ ಸಂಸ್ಕೃತಿ, ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ, ಕೇಶಿರಾಜ ಮೊದಲಾದವು. ಇವಲ್ಲದೆ ಹಳಗನ್ನಡ ಕಾವ್ಯ ಸಂಗ್ರಹಗಳು ಹಾಗೂ ಅನೇಕ ಸಂಶೋಧನಾ ಲೇಖನಗಳನ್ನು ಬರೆದರು. ಖಗಮಣಿ ದರ್ಪಣ, ಖಗೇಂದ್ರ ಮಣಿದರ್ಪಣ ಅಂತ ನಾವು ಸಾಮಾನ್ಯವಾಗಿ ಸಾಹಿತ್ಯ ಚರಿತ್ರೆಯಲ್ಲಿ ಕರೆಯೋದು, ಎಂಬ ವೈದ್ಯ ಕ್ಷೇತ್ರದ ಕನ್ನಡ ಕೃತಿಯೂ ಸೇರಿ ಕಳೆದು ಹೋಗಬಹುದಾದ ಕೆಲವಾರು ಕೃತಿಗಳನ್ನು ಅವರು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಕನ್ನಡ, ತುಳು ಹಾಗೂ ಮಲಯಾಳ ಭಾಷೆಗಳು ಮರಿಯಪ್ಪ ಭಟ್ಟರಿಗೆ ಅವರ ಹುಟ್ಟೂರಾದ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸರದಲ್ಲಿ ದೊರೆತವು. ಮದ್ರಾಸಿನಲ್ಲಿದ್ದು ಅವರು ತಮಿಳು ಭಾಷೆಯನ್ನು ಕರಗತ ಮಾಡಿಕೊಂಡರು. ತೆಲುಗು ಭಾಷೆಯ ತಿಳುವಳಿಕೆಯನ್ನು ವಿಶೇಷವಾದ ಅಭ್ಯಾಸದಿಂದ ಪಡೆದರು. ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರರಲ್ಲಿ ಅವರು ವಿಶೇಷ ವ್ಯಾಸಂಗಕ್ಕಾಗಿ ಇಂಗ್ಲೆಂಡಿಗೆ ತೆರಳಿ ಅಲ್ಲಿ ಭಾಷಾ ವಿಜ್ಞಾನವನ್ನು ಅಭ್ಯಾಸ ಮಾಡಿದರು. ಭಾರತದಲ್ಲಿ ಭಾಷಾ ವಿಜ್ಞಾನದ ಮೊದಲ ಪ್ರವರ್ತಕರಲ್ಲಿ ಪ್ರೊಫೆಸರ್ ಮರಿಯಪ್ಪ ಭಟ್ಟರು ಒಬ್ಬರು. ಪ್ರೊಫೆಸರ್ ಎಂ ಮರಿಯಪ್ಪ ಭಟ್ಟರು ಅನೇಕ ಸಂಶೋಧನಾ ಲೇಖನಗಳನ್ನು ಇಂಗ್ಲಿಷ್ ಭಾಷೆಯಲ್ಲಿ ಕೂಡ ಪ್ರಕಟಿಸಿದ್ದಾರೆ. ಅವುಗಳಲ್ಲಿ ಆಯ್ದ ಇಪ್ಪತ್ತೆಂಟು ಲೇಖನಗಳನ್ನು ಒಟ್ಟು ಮಾಡಿ ದ್ರವಿಡಿಕ್ ಸ್ಟಡೀಸ್ ಎಂಬ ಲೇಖನಗಳ ಸಂಗ್ರಹವನ್ನು ಅವರ ಪುತ್ರಿ ಡಾಕ್ಟರ್ ಶಾರದಾ ಜಯಗೋವಿಂದ ಸಂಪಾದಿಸಿದ್ದಾರೆ. ಎಂ ಮರಿಯಪ್ಪ ಭಟ್ಟರು ಹಲವಾರು ಸಂಘ ಸಂಸ್ಥೆಗಳ ಸಂಸ್ಥೆಗಳೊಡನೆ ಒಡನಾಟ ಹೊಂದಿದವರಾಗಿದ್ದರು. ಕೇಂದ್ರ ಫಿಲ್ಮ್ ಸೆನ್ಸಾರ್ ಮಂಡಳಿಯ ಕನ್ನಡ ಸಲಹಾ ಸಮಿತಿಯ ಸದಸ್ಯರು, ಪಠ್ಯಪುಸ್ತಕ ಸಮಿತಿ ಸದಸ್ಯರು, ಅಧ್ಯಯನ ಮಂಡಳಿ, ನಿಘಂಟು ರಚನಾ ಸಮಿತಿ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟು ರಚನಾ ಸಮಿತಿಯ ಅಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿದ್ದರು.
ಮರಿಯಪ್ಪ ಭಟ್ಟರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಸೋವಿಯತ್ ಲ್ಯಾಂಡ್ ಫೆಲೋಶಿಪ್, ಶ್ರೀನಗರದಲ್ಲಿ ನಡೆದ ಅಖಿಲ ಭಾರತ ಪ್ರಾಚ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಗೌರವಗಳು ಸಂದಿದ್ದುವು. ಅವರ ಅಭಿಮಾನಿಗಳು ಅರ್ಪಿಸಿದ ಸಂಸ್ಕರಣ ಸಂಸ್ಮರಣ ಗ್ರಂಥ ಸಾರ್ಥಕ. ತಮ್ಮ ಬದುಕನ್ನು ಸಾರ್ಥಕವಾಗಿ ಬಾಳಿದ ಪ್ರೊಫೆಸರ್ ಮರಿಯಪ್ಪ ಭಟ್ರು ಸಾವಿರದ ಒಂಬೈನೂರ ಎಂಬತ್ತರ ಮಾರ್ಚ್ ಇಪ್ಪತ್ತೊಂದರ ಈ ಲೋಕವನ್ನು ಅಗಲಿದರು ಅಂತಿದೆ. ಇದಿಷ್ಟೇ ಮಾಹಿತಿ. ಮತ್ತು ಗೂಗಲ್ಗೆ ಹೋದ್ರೂ ನಮಗೆ ಸಿಗೋದು, ಅಲ್ಲೂ ಇಸ್ವಿ ಏನೂ ಸಿಗಲಿಲ್ವಾಗಿ ನಾನು ಅದನ್ನು ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲಿಲ್ಲ. ಅದ್ರ ಬದಲು ಇನ್ನೊಂದು ಎರಡು ವಿಷಯ ಹೇಳೋಣ ಅಂತ. ಎಲ್ಲ ವಿಷ ಭಾರತದ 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 ಯಾಕೆ ಪ್ರಪಂಚದ ಅಂತಲೂ ಕೆಲವು ಸಲ ಹೇಳ್ಬೋದು. ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡ ವಿಭಾಗ ಅಂತಿರುತ್ತೆ, ಬೊಂಬಾಯಲ್ಲಿದೆ. ನಾನು ಮೊನ್ನೆ ಪಾಠ ಮಾಡ್ತಾ ಗಿರಿಜಾಶಾಸ್ತ್ರಿ ಮತ್ತು ಮರುಳಸಿದ್ದಪ್ಪ ಅವ್ರ ಬಗ್ಗೆ ಹೇಳ್ತಾ ಗಂಡ ಹೆಂಡತಿ ಇಬ್ಬರು ಅಲ್ಲಿ ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಇದ್ದಿದ್ದನ್ನು ಹೇಳಿದ್ದೆ. ಮತ್ತು ಇವರು ಇದ್ದ ಆಗ ಈಗ ಚೆನ್ನೈ ಅಂತೀವಿ, ಆಗ ಮದ್ರಾಸ್ ಅಂತ ಕರೀತಿತ್ತು. ಆ ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಮದ್ರಾಸ್ ಅಂತ ಕರೀತಿದ್ರು, ಚೆನ್ನೈ ಅದು. ಇವರು ಮೇಷ್ಟ್ರಾಗಿದ್ದರು ಆ ಜಾಗದಲ್ಲಿ. ಈಗ ತಮಿಳ್ ಸೆಲ್ವಿ ಇದ್ದಾರೆ. ತಮಿಳ್ ಸೆಲ್ವಿ ಬಗ್ಗೆ ಮಾಡಿದ್ದೀನಿ. ಅವರ ಅವನು ಅವು ನಾನು ಅವನಲ್ಲ ಅವಳು ಅನ್ನುವ ಅನುವಾದವನ್ನು ಮಾಡಿದ್ದೀನಿ. ಹಾಗೆ ಅದು ಅದೊಂದು ಹೇಳಬೇಕಿತ್ತು. ಆಮೇಲೆ ಫೈನಲ್ ಇಯರ್ ಬಿ ಎನಲ್ಲಿ ನನಗೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ನಂಜುಂಡಯ್ಯ ಅನ್ನುವ ಮೇಷ್ಟ್ರು ಮೈಸೂರು ಮಹಾರಾಣಿಸಲ್ಲಿ ಪಾಠ ಮಾಡಿ ಹೋಗ್ಬಿಡೋರು. ಅಷ್ಟೊತ್ತಿಗಾಗಲೇ ನನಗೆ ಹೆಚ್ಚಿನ ರೆಫರೆನ್ಸ್ ಗೀಳು ಹತ್ಬಿಟ್ಟಿತ್ತು. ಸರಿ, ಲೈಬ್ರರಿಲಿ ಏನು ಪುಸ್ತಕ ಇದೆ, ರಮಶ್ರೀ ಮುಗುಳಿ ಇದನ್ನು ಇಟ್ಟು ಕೈಲಿ ಇಟ್ಕೊಂಡು ಮಾಡೋರು ನಂಜುಂಡಯ್ಯ. ಆಮೇಲೆ ನೋಟ್ಸ್ ಬರೆಸ್ಬಿಡೋರು. ಅಲ್ಲಿ ಇದಲ್ಲದೆ ಇನ್ನೇನಿದೆ ಅಂತ ಹೋಗಿ ಅಲ್ಲಿ ತಾಸು ಶಾಮರಾಯರ ಜನಪ್ರಿಯ ಕನ್ನಡ ಸಾಹಿತ್ಯ ಚರಿತ್ರೆ ದಪ್ಪ ಪುಸ್ತಕ, ಬ್ರೌನ್ ಕವರ್ ರಟ್ಟದು. ಆಗ ಇಷ್ಟೊಂದು ಜನ ಕವಿಗಳು ಬಂದಿರಲಿಲ್ಲ, ಎಲ್ಲ ಹೊಸ ಕನ್ನಡ ಸಾಹಿತ್ಯ ಇರಲೇ ಇಲ್ಲ, ಮುದ್ದಣಂಗೆ ಎಂಡಾಗ್ಬಿಡೋದು ಎಲ್ಲ. ಮ ಮೂ ರಂಶ್ರೀ ಮುಗುಳಿನೇ ಬಿ ಎಂ ಶ್ರೀಕಂಠನ ಹೆಸರಲ್ಲಿ ಕೈ ಬಿಡ್ತಾರೆ, ಹೊಸಗನ್ನಡ ಸಾಹಿತ್ಯಕ್ಕೆ ಯಾರು ಬರೋದೇ ಇಲ್ಲ. ಅದು ಅಲ್ಲಿ ಪದ್ಯಗಳಿದ್ವು ಶಾಮರಾಯರ ಪುಸ್ತಕದಲ್ಲಿ. ಕವಿ ಯಾವ ಕವಿಯ ಬಗ್ಗೆ ನಂಜುಂಡಯ್ಯನವ್ರ ಕ್ಲಾಸ್ನಲ್ಲಿ ಪಾಠ ಮಾಡಿದ್ದಾರೆ ಆ ಕವಿಯ ಆ ಪದ್ಯಗಳನ್ನೆಲ್ಲ ಬರ್ಕೊಳ್ಳೋದು. ಆಮೇಲೆ ಮರಿಯಪ್ಪ ಭಟ್ರು ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಇಷ್ಟೇ ಸ್ವಲ್ಪ ಪುಟಾಣಿ ಪುಸ್ತಕ, ಅಪ್ಪಪ್ಪ ಅಂದರೆ ನೂರು ಪುಟ ಇರ್ಬೋದೇನೋ. ಬ್ರೌನ್ ಕಲರ್ ರಟ್ಟು, ಇದಕ್ಕೆ ಹಾರ್ಡ್ ಬೈಂಡು, ದಪ್ಪ ರಟ್ಟು. ಇವೆರಡು ಪುಸ್ತಕಗಳು ಕೈಲಿ ಹಿಡಿದು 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 ಅದ್ರ ಬಣ್ಣ ಗಿಣ್ಣ ಎಲ್ಲ ನನಗೆ ಚೆನ್ನಾಗಿ ನೆನಪಿವೆ. ಇದನ್ನು ನಾನು ನೋಡ್ತಾಯಿದ್ದೆ, ಇಲ್ಲಿ ಇನ್ನೇನಾದ್ರು ವಿಶೇಷವಾದ ವಿಷಯ ಬರ್ತೇನೋ ಅಂತ. ಸರಿ, ಅದಾಯಿತು. ಫೈನಲ್ ಇಯರ್ ಎಮ್ ಎನಲ್ಲಿ ವೈವೋಸಿ ಇತ್ತು. ವೈವೋಸಿ ದಿವಸ ಆ ಮನೆಗೆ ಇದ್ದೇ ಇರ್ತಾರೆ ನಮ್ಮ ಮೇಷ್ಟ್ರು. ಹೊರಗಡೆಯಿಂದ ಇಬ್ಬರು ಗೈಡ್ ಬರ್ತಾರೆ, ಬೇರೆ ಯೂನಿವರ್ಸಿಟಿಯಿಂದ ಇಬ್ಬರು, ಯಾರು ಅಂತ ನಮ್ಗೆ ಗೊತ್ತಿರೋದಿಲ್ಲ, ಅದು ಕಾನ್ಫಿಡೆನ್ಷಿಯಲ್. ನಮಗಿಂತ ಮುಂಚೆ ಹೋಗಿ ಬಂದವರು ಕೂಡ ಹೇಳಲ್ಲ, ಹೇಳಿದ್ರು ನಮ್ಗೆ ಅರ್ಥವಾಗಲ್ಲ, ಎಲ್ಲರ ಹೆಸರು ಎಲ್ಲಿ ಗೊತ್ತಿರುತ್ತೆ. ಸರಿ, ನಾನು ಒಳಕ್ಕೆ ಹೋದೆ.
ಎಚ್ ಎಂ ಚೆನ್ನಯ್ಯ ನಮಗೆಲ್ಲ ಕೆಲವು ಟಿಪ್ಸ್ ಕೊಟ್ಟಿದ್ದರು, ಹೀಗೆ ಹೀಗೆ ಮಾಡಿ ಅಂತ. ಸರಿ, ಅದೆಲ್ಲ ಮಾಡೋಕ್ಕೆ ರೆಡಿಯಾಗಿ ಕೂತ್ಕೊಂಡೆ. ಇವರು ಯಾರು ಗೊತ್ತಾ ಅಂತ ಕೇಳಿದ್ರು. ಯಾರನ್ನ ತೋರಿಸಿ ಗೊತ್ತಿಲ್ಲ ಅಂದೆ. ಎಂ ಮರಿಯಪ್ಪ ಭಟ್ರು ಅಂತ ಹೇಳಿದರು. ಅಯ್ಯೋ, ನನಗೆ ದಿಗ್ಭ್ರಮೆ ಆಗ್ಬಿಡ್ತು. ಇವ್ರ ಪುಸ್ತಕ ನಾನು ಅಷ್ಟೊಂದು ಸಲ ಓದಿದ್ನಲ್ಲಪ್ಪ, ಇಲ್ಲೇ ಇಲ್ಲೇ ಕಾಣಿಸ್ತಾ ಇದೆ ಕಣ್ಣು ಕಣ್ಣೆದುರಿಗೆ ಅನ್ನೋ ಥರ. ಮರಿಯಪ್ಪ ಭಟ್ರ ಬಗ್ಗೆ ನನಗಿರುವಂಥ ವೈಯಕ್ತಿಕ ನೆನಪುಗಳು ಇಷ್ಟೇ. ಯಾಕೆ ಅಂತಂದರೆ ನಮಗೆ ಹಾಗೆ ಸಾಹಿತ್ಯದ ಮೂಲಕ ಮಾತ್ರ ಪರಿಚಯ ವಿದ್ಯಾರ್ಥಿ ದೆಸೆಯಲ್ಲಿ, ಬೇರೆ ಯಾವ ರೀತಿಯಲ್ಲಿಯೂ ಔಟ್ ಆಫ್ ಕ್ಲಾಸಸ್ ಅಥವಾ ಔಟ್ ಆಫ್ ಸಿಲೆಬಸ್ ಪರಿಚಯ ಆಗುವಂಥ ಅವಕಾಶ ಇರಲಿಲ್ಲ. ಮತ್ತು ಇವರನ್ನು ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆಗಾಗಿಯೂ ವಿಶೇಷವಾಗಿ ನೆನೀತಾರೆ. ಯಾಕೆಂದರೆ ಕನ್ನಡದ ಒಂದು ಒಂಬತ್ತು ಸಾಹಿತ್ಯ ಚರಿತ್ರೆಗಳು ಬಂದಿವೆ, ಈ ಮಹಿಳಾ ಸಾಹಿತ್ಯ ಚರಿತ್ರೆ ಎರಡು ಸೇರಿಸಿ ಗಂಭೀರವಾಗಿ ಸಾಹಿತ್ಯ ಚರಿತ್ರೆಯನ್ನು ಪರಿಗಣಿಸಬಹುದಾದಂಥವು. ಅದರಲ್ಲಿ ಇದು ಒಂದು ಅಂತ ಕರೆಸ್ಕೊಳ್ಳುತ್ತೆ. ಇದು ಬಿಟ್ಟರೆ ನಿಘಂಟು ಕ್ಷೇತ್ರಕ್ಕೆ ಅವ್ರು ಮಾಡಿರುವ ಕೆಲಸ, ಇವೆರಡನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇವ್ರ ಬಗ್ಗೆ ಬರಿಬಹುದು.